ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಫೋರ್ not seven ಇಂದು ಒಂದು ಬಾಡಿ ತೊಟ್ಟಿಗೆ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಅಂದರೆ ಸಾರಿ ಈ ತೊಟ್ಟಿ ಡೀಟೇಲ್ಸ್ ಬೇಕಂದರೆ ನೀವು ಮತ್ತು ಕಾಂಟ್ಯಾಕ್ಟ್ ನಂಬರು ಬೇಕಂದ್ರೆ ಸಹ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಮತ್ತು ಓನರ್ ನಂಬರ್ ಸಹ ಹಾಕಿರ್ತೀನಿ, ನೀವು ಡೈರೆಕ್ಟಾಗಿ ಓನರ್ ಸಹ ಕರೆ ಮಾಡ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಬಿಟ್ಟು ಆದಷ್ಟು ಈ ತೊಟ್ಟಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ವೀಕ್ಷಕರೇ, ಗಾಡಿ ಅಂತಲ್ಲ ಯಾವುದೇ ಆಗಿರಲಿ, ಆ ಗಾಡಿ ಸೇಲ್ಗಿದ್ರೆ ನಿಮ್ಮ ಯೂಟ್ಯೂಬ್ ಚಾನಲ್ ಗಾಡಿದ್ದ ಸೇಲ್ ಮಾಡ್ಬೇಕಂತ ನಿಮಗೆ ಏನಾದರೂ ಅನಿಸಿದರೆ ವೀಕ್ಷಕರೇ, ನೀವು ನಿಮ್ಮ ಗಾಡಿ ಫೋಟೋಸು ಮತ್ತು ಡೀಟೇಲ್ಸು ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕಾಣಿಸುತ್ತೆ ನೋಡಿ, ಈ ನಂಬರ್ಗೆ ನೀವು ಕಳಿಸಿದರೆ ಸಾಕು ವೀಕ್ಷಕರೇ. ವಾಟ್ಸಪ್ಪಲ್ಲಿ ಸ್ವಲ್ಪ ಸಮಯ ನಂತರ ನಾನು ನಿಮಗೆ ಕರೆ ಮಾಡಿಬಿಟ್ಟು ಗಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ನಿಮ್ದು ಯಾವುದೇ ಗಾಡಿ ಇರಲಿ, ಆ ಗಾಡಿದು ಫೋಟೋಸು ಮತ್ತು ಡೀಟೇಲ್ಸು ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋಕೆ ಹೋಗ್ಬೇಡಿ. ಮತ್ತು ಸ್ವಲ್ಪ ಸಮಯದ ನಂತರ ನಾನೇ ನಿಮಗೆ ಕರೆ ಮಾಡಿಬಿಡ್ತೀನಿ. ಕರೆ ಮಾಡಿ ಗಾಡಿ ಡೀಟೇಲ್ಸ್ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ನಾವು ಬ್ಯುಸಿ ಇರೋದ್ರಿಂದ ಕಾರಣ ಕಾಲ್ ರಿಸೀವ್ ಮಾಡೋಕ್ಕಾಗಲ್ಲ. ಹಾಗಾಗಿ ನೀವು ವಾಟ್ಸಪ್ಪಲ್ಲಿ ಜಸ್ಟ್ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ, ಓಕೆನಾ? ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರಿಗೆ ಕರೆ ಮಾಡೋಕ್ಕೆ ಹೋಗಬೇಡಿ. ಇದು ಈ ತೊಟ್ಟಿ ಅಂದರೆ ಈ ಗಾಡಿ ಗಾಡಿ ತೊಟ್ಟಿದು ಓನರ್ ನಂಬರಲ್ಲ, ನಿಮಗೆ ಓನರ್ ನಂಬರ್ ಮುಂದೆ ಸಿಗುತ್ತೆ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಮಾತ್ರ. ಕಾಲ್ ಮಾಡೋಕೆ ಹೋಗ್ಬೇಡಿ ಈ ನಂಬರ್ಗೆ, ಜಸ್ಟ್ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ ಸಾಕು ವೀಕ್ಷಕರೇ. ಇನ್ನು ಈ ತೊಟ್ಟಿದು ಗಾಡಿದು ಫೋರ್ not seven ತೊಟ್ಟಿ ಗಾಡಿದು ಸಾರಿ ಗಾಡಿ ತೊಟ್ಟಿ ಇದು ಗಾಡಿ ಡೀಟೇಲ್ಸ್ನ ಓನರ್ ತಿಳಿಸಿದ್ದಾರೆ. ಅದು ಏನೇನು ಹೇಳಿದ್ದಾರೆ ಅಂತೇಳಿ ಸ್ವಲ್ಪ ಡೀಟೇಲ್ಸ್ ಅಂತ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ, ವೀಡಿಯೋನ ಸ್ಕಿಪ್ ಮಾಡಬೇಡಿ. ಅದಾದಮೇಲೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ಓನರ್ ಸಹ ಕರೆ ಮಾಡಿದರೆ ನಿಮಗೆ ಏನೇನು ಡೌಟ್ಸ್ ಇದ್ದರೂ ಕೂಡ ಅವ್ರ ಕಡೆಯಿಂದನೇ ಸಿಗುತ್ತಂತ ಹೇಳ್ಬೋದು. ಕೇಳಿಸ್ಕೊಳ್ಳಿ ವಿಡಿಯೋನ.
ಫೋರ್ not seven ತೊಟ್ಟಿ ಅದು ಹೈಡ್ರಿಕ್ ಇದೆಯಾ ಅಥವಾ ಏನು ಸಾದಾ ಇದೆಯಾ ಸರ್ ಅದು?
ಹೈಡ್ರಲ್ ಹೈಡ್ರಲ್ ಹೈಡ್ರಲ್
ಹೈಡ್ರಾಲಿಕ್ ಇದೆಯಾ?
ಹ್ಞೂ ಹ್ಞೂ
ಹಾಂ, ಒಳಗಡೆ ತೊಟ್ಟಿ ಎಲ್ಲ ಕ್ಲೀನಾಗಿದೆಯಾ?
ಹ್ಞೂ ಎಲ್ಲ ಚೆನ್ನಾಗಿದೆ.
ಹಾಂ, ಯಾಕಂದರೆ ಎಷ್ಟು ಅದು ಮಾ ಯಾವ ಮಾಡಿಸಿದ್ದು ಏನಾದರೂ ಐಡಿಯಾ?
ಅದು ಮಾಡಿಸಿ ಎರಡೂವರೆ ವರ್ಷ ಆಗುತ್ತೆ.
ಎರಡೂವರೆ ವರ್ಷನಾ?
ಹ್ಞೂ.
ಓಕೆ ಓಕೆ, ಎಲ್ಲಿ ಸರ್ ಅದು?
ಇದು Hebbal ring road.
Hebbal ring road, ಬೆಂಗಳೂರಾ?
ಹ್ಞೂ, ಹಾಂ, ಬೆಂಗಳೂರು.
ಹ್ಞೂ ಹ್ಞೂ ಅದಕ್ಕೆ ರೇಟ್ ಏನು ಹೇಳ್ತೀರಾ ಸರ್ ಅದು?
ಕರಿಯಣ್ಣ ಲೇಔಟ್ ಅಂತ.
Kariyam layout.
ಹ್ಞೂ.
ಓಕೆ, ರೇಟ್ ಸರ್ ಅದು?
ರೇಟ್ ಅದು ಅದೇ ಒಂದಕ್ಕೆ ಮೇಲೆ ಬಂದರೆ ಏನೋ ಪರವಾಗಿಲ್ಲ.
ಅಂದರೆ ಒಂದು ಒಂದು ಲಕ್ಷದ ಮೇಲೆ ಎಷ್ಟು ಬಂದರೂ ಬಿಡ್ತೀರಾ?
ಹಾಂ, ಬಿಡ್ತೀವಿ.
ಹ್ಞೂ, ಕೊನೆಗೂ ಒಂದಕ್ಕೆ ಫೈನಲ್ ಬಂದರೂ ಬಿಡ್ತೀರಾ ಹೆಂಗೆ?
ಹಾಂ, ಹೆಚ್ಚು ಕಮ್ಮಿ ಕೊಟ್ಬಿಡೋಣ, ಒಂದು ಐದು ಹೆಚ್ಚು ಕಮ್ಮಿ ಮಾಡೋಣ, ಪರವಾಗಿಲ್ಲ.
ಹಾಂ ಹಾಂ
ಹ್ಞೂ.
ಸರಿ ಸರ್, ಆಯಿತು. ಇದೇ ನಂಬರಾ?
ಹಾಂ, ಇದೇ ನಂಬರ್, ಇದೇ ನಂಬರ್.
ಸರಿ ಸರ್, ಆಯಿತು.
Okay okay.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇಷ್ಟು ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಜಾಸ್ತಿ ಮಾಹಿತಿ ಬೇಕು ಅಂದರೆ ಅಥವಾ ಲೊಕೇಶನ್ ಸಹ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಓನರ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ನಂಬರು. ನೀವು ಡೈರೆಕ್ಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೂ ಕೂಡ ಅವ್ರ ಕಡೆಯಿಂದನೇ ಕ್ಲಿಯರ್ ಮಾಡ್ಕೊಂಬ ಅಂತ ಹೇಳ್ಬೋದು ವೀಕ್ಷಕರೇ. ಒಂದು ಸಲ ವಿಸಿಟ್ ಮಾಡಿ ನೋಡಿ, ಬಾಡಿ ಕಂಡೀಷನ್ ಎಲ್ಲ ಹೇಗಿದೆ ಅಂತೇಳಿ ಚೆಕ್ ಮಾಡಿಕೊಂಡು ಕೂತು ಮಾತಾಡಿದ್ರೆ ಸ್ವಲ್ಪ ಕಡಿಮೆ ಮಾಡಿಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಬಿಟ್ಟು ಇದು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಈ ತೊಟ್ಟಿನ ಅವರು ಕೂಡ ನೀವು ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಗಾಡಿ ಫೋಟೋಸು ಡೀಟೇಲ್ಸು ಕಳ್ಸೋದನ್ನು ಮರಿಬೇಡಿ. ಆಗಿರೋ ಹಾಗೆ ನಿಮ್ಮದು ಯಾವ್ದು ನಿಮ್ಮದೇ ಅಂತಲ್ಲ ವೀಕ್ಷಕರೇ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಫ್ಯಾಮಿಲಿ ಸರ್ಕಲಲ್ಲಿ ಅವ್ರದ್ದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ಆ ಗಾಡಿದು ಸಹ ಫೋಟೋಸು ಡೀಟೇಲ್ಸ್ ಎಲ್ಲ ಕಳಿಸ್ಬಿಟ್ಟು ನೀವು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಫ್ಯಾಮಿಲಿ ಸರ್ಕಲ್ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೇನೆ. Thank you.